ಫಸ್ಟು ನಾನು ಪಾಸಿಟಿವ್ ಬಗ್ಗೆ ಮಾತಾಡ್ತೀನಿ. ಪಾಸಿಟಿವ್ ಏನಂದರೆ, ಲೇಡೀಸಿಗೆಲ್ಲ ಫ್ರೀ ಮಾಡಿದ್ದಾರೆ. ಅವ್ರ ಆಧಾರ್ ಕಾರ್ಡ್ ತೋರಿಸಿದ್ರೆ ಕರ್ನಾಟಕದ ಒಳಗಡೆ ಎಲ್ಲ ಸುತ್ತಾಡ್ಬೋದು ಫ್ರೀಯಾಗಿ. ಇವಾಗ ಹೆಂಗೆ ಅಂದರೆ, ಗಂಡ ಹೆಂಡ್ತಿಗೆ ಫ್ರೀಯಾಗಿ ಕೊಟ್ಬಿಡೋದು ಊಟನ, ಅದಾದಮೇಲೆ ಗಂಡನ ಹತ್ರ 1 to double ವಸೂಲಿ ಮಾಡ್ಕೊಳ್ಳೋದು ದುಡ್ಡು. ಆ ರೀತಿ ಆಯಿತು ಇವ್ರ ಕತೆ. ಸರಿ ಸ್ನೇಹಿತರೆ, ಇವಾಗ ಮೈನ್ ಟಾಪಿಕ್ಕಿಗೆ ಬಂದ್ಬಿಡೋಣ. ಮೈನ್ ಟಾಪಿಕ್ ಏನಂದರೆ, ಮುಂಚೆ ಎಷ್ಟು ಬಸ್ಗಳಿದ್ವು, ಈಗ ಎಷ್ಟು ಬಸ್ಗಳಿದ್ದಾವೆ ಅಂತ. ಇನ್ನು ಬಸ್ ಪಾಸ್ ವಿಷಯಕ್ಕೆ ಬರೋಣ. ಬಸ್ ಪಾಸ್ ಅಂದಿದ ತಕ್ಷಣ ಒಂದು ಸರ್ಟನ್ ಅಮೌಂಟ್ನ ಕೊಡ್ತೀವಿ, ಒಂದು ವರ್ಷ ಗಂಟ ಓಡಾಡ್ಬೋದು. College students and high school students, especially for students ಅಂತ ಹೇಳ್ಬೋದು ಅಲ್ವಾ. ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಚಾನಲ್ Kavan Gowdaಗೆ ಸ್ವಾಗತ. Welcome back to the channel and welcome back to the new vlog. Content ಏನಂತ ಗೊತ್ತಾಗಿರುತ್ತೆ ನಿಮಗೆ, ತಮ್ಮನೇಲೂ ಟೈಟಲ್ ಎಲ್ಲ ನೋಡಿ. ಹೌದು, ಇವತ್ತು ನಾನು KSRTC ಬಸ್ಸಿನ ಬಗ್ಗೆ ಒಂದು ಸ್ವಲ್ಪ ಹೇಳ್ತಾ ಇದ್ದೀನಿ ವಿಷಯ. ನನಗೆ ಯಾಕೋ ಅದೆಲ್ಲ ನೋಡಿ ಒಂದು ಸ್ವಲ್ಪ ಬೇಜಾರಾಯಿತು, ಅದರಿಂದ ಶೇರ್ ಮಾಡಬೇಕಂತ ಮೊನ್ನೆಯಿಂದನೇ ಅನಿಸ್ತಾಯಿತ್ತು. ಹಾಗಾಗಿ ಇವತ್ತು ಹೇಳೇ ಬಿಡೋಣ ವೀಡಿಯೋದಲ್ಲಿ, ಏನಾಯ್ತದೆ ಆಗಲಿ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. KSRTC ಬಸ್ಸುದು ಪಾಸಿಟಿವ್ ಆ್ಯಂಡ್ ನೆಗೆಟಿವ್ ಬಗ್ಗೆ ಮಾತಾಡ್ಕೊಂಡು ಹೋಗೋಣ ಇವಾಗ, ಆಯಿತಾ. ಫಸ್ಟು ನಾನು ಪಾಸಿಟಿವ್ ಬಗ್ಗೆ ಮಾತಾಡ್ತೀನಿ. ಪಾಸಿಟಿವ್ ಏನಂದರೆ, ಲೇಡೀಸಿಗೆಲ್ಲ ಫ್ರೀ ಮಾಡಿದ್ದಾರೆ. ಅವ್ರ ಆಧಾರ್ ಕಾರ್ಡ್ ತೋರಿಸಿದ್ರೆ ಕರ್ನಾಟಕದ ಒಳಗಡೆ ಎಲ್ಲ ಸುತ್ತಾಡ್ಬೋದು ಫ್ರೀಯಾಗಿ. ಓಕೆ, ಅದು ಒಳ್ಳೆ ವಿಷಯ ಅಂತಲೇ ತಿಳ್ಕೊಳ್ಳೋಣ. ಇನ್ನು ಅದನ್ನೆಲ್ಲ ವಸೂಲಿ ಮಾಡೋಕ್ಕೆ ಈ ಗಂಡಸ್ರ ಹತ್ರ 15% ಜಾಸ್ತಿ ಮಾಡಿದಾರಲ್ಲ, ಅದು ನ್ಯಾಯನಾ? ಹಾಂ, ಅದು ನ್ಯಾಯನಾ? ಬಿಡಿ, ಅದು ಬಿಟ್ಟಾಕ್ಬಿಡೋಣ. ಏನೋ ಇವ್ರಿಗೆ ಫ್ರೀ ಕೊಟ್ರಲ್ಲ ಅಂತ ಅಲ್ಲಿ ಜಾಸ್ತಿ ಮಾಡಿದ್ದಾರೆ, ಅಲ್ಲಿಂದ ವಸೂಲಿ ಮಾಡ್ತಾಯಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇವಾಗ ಹೆಂಗೆ ಅಂದರೆ, ಗಂಡ ಹೆಂಡ್ತಿಗೆ ಫ್ರೀಯಾಗಿ ಕೊಟ್ಬಿಡೋದು ಊಟನ, ಅದಾದಮೇಲೆ ಗಂಡನ ಹತ್ರ 1 to double ವಸೂಲಿ ಮಾಡ್ಕೊಳ್ಳೋದು ದುಡ್ಡು. ಆ ರೀತಿ ಆಯಿತು ಇವ್ರ ಕತೆ. ಇದೆಲ್ಲ ಬಿಟ್ಟಾಕೋಣ. ಓಕೆ, ಫ್ರೀ ಬಿಟ್ಟಿದ್ದಾರಲ್ವ, ಬಿಟ್ಟರೆ ಇಬ್ಬರಿಗೂ ಬಿಡಬೇಕು, ಇಲ್ಲಾಂದರೆ ಇಬ್ಬರಿಗೂ ಈಕ್ವಲ್ ಚಾರ್ಜಸ್ ಇರಬೇಕು. ಅದು ನನಗೆ ಒಂಥರ ಸಿಟ್ಟು ಸಿಟ್ಟು ಬರ್ತಾ ಇರ್ತದೆ ಅದ್ರ ಬಗ್ಗೆ ಮಾತಾಡ್ಬಾರ್ದು. ಓಕೆ, ಒಂದು ಸೈಡ್ ಫ್ರೀ ಇದೆಯಲ್ಲ ಅಂತ ಸುಮ್ಮನೆ ಆಗ್ಬಿಡೋಣ, ಆ ವಿಷಯ ಬೇಡ ನಮಗೆ. ಸರಿ ಸ್ನೇಹಿತರೆ, ಇವಾಗ ಮೈನ್ ಟಾಪಿಕ್ಕಿಗೆ ಬಂದ್ಬಿಡೋಣ. ಮೈನ್ ಟಾಪಿಕ್ ಏನಂದರೆ, ಮುಂಚೆ ಎಷ್ಟು ಬಸ್ಗಳಿದ್ವು, ಈಗ ಎಷ್ಟು ಬಸ್ಗಳಿದ್ದಾವೆ ಅಂತ ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಟ್ಬಿಟ್ಟು ಹೇಳ್ತೀನಿ, ಆಯಿತಾ. ಇದ್ರ ಬಗ್ಗೆ ಕುಶಾಲನಗರದಿಂದ ಮಡಿಕೇರಿಗೆ ಅರ್ಧ ಅರ್ಧ ಗಂಟೆಗೆ ಎರಡೆರಡು ಬಸ್ ಇತ್ತು ಅಂತ ತಿಳ್ಕೊಳ್ಳೋಣ. ಎಕ್ಸಾಂಪಲ್ ಹೇಳ್ತಾ ಇರೋದು ಅಂದರೆ, ಈ ಫ್ರೀ ಮಾಡೋಕ್ಕಿಂತ ಮುಂಚೆ ಬಸ್ ಫೀ ಏನಿದೆ ಲೇಡೀಸ್ಗೆ ಫ್ರೀ ಮಾಡೋಕ್ಕಿಂತ ಮುಂಚೆ ಎರಡೆರಡು ಬಸ್ ಇತ್ತು ಅಂತ ತಿಳ್ಕೊಳ್ಳೋಣ. ಫಾರ್ ಎಕ್ಸಾಂಪಲ್ ಪರ್ಪಸ್ ಮಾತ್ರ ಹೇಳ್ತಾ ಇರೋದು, ಪುನಃ ಪುನಃ ಚುಚ್ಚಿ ಚುಚ್ಚಿ ಹೇಳ್ತಾ ಇದ್ದೀನಿ, ಬೇರೆ ರೀತಿ ತಿಳ್ಕೊಳ್ಬೇಡಿ. ಎಕ್ಸಾಂಪಲ್ ಪ್ರಕಾರ ನಿಮಗೆ ಅರ್ಧ ಅರ್ಧ ಗಂಟೆಗೆ ಎರಡೆರಡು ಬಸ್ಸು ಅಂತ ಸುಮ್ಮನೆ ಎಕ್ಸಾಂಪಲ್ ಹೇಳಿದ್ದೆ, ಆಯಿತಾ. ಆ ಟೈಮಲ್ಲಿ ಬಸ್ಗಳಲ್ಲಿ ಸೀಟ್ಸ್ ಇತ್ತಿತ್ತು, ಎಲ್ಲರಿಗೂ ಈಕ್ವಲಾಗಿ ಸೀಟ್ಸ್ ಸಿಗೋದು, ಮತ್ತು ಹೆಚ್ಚು ಕ್ರೌಡ್ ಇರ್ತಿರ್ಲಿಲ್ಲ, ಆಯಿತಾ. ಇವಾಗ ನೇತಾಡ್ಕೊಂಡು ಹೋಗೋದು ಇಲ್ಲ ನಿಂತ್ಕೊಂಡು ಹೋಗೋದು ಆ ರೀತಿ ಪರಿಸ್ಥಿತಿ ಇರ್ತಿರ್ಲಿಲ್ಲ ಆ ಟೈಮಲ್ಲಿ.
ಅದಾದಮೇಲೆ ಈ ಫ್ರೀ ಎಲ್ಲ ಮಾಡಿದ್ಮೇಲೆ ಏನು ಮಾಡ್ತಾರೆ ಅಂದರೆ ಬಸ್ಗಳನ್ನ ಕಟ್ ಡೌನ್ ಮಾಡ್ತಾರೆ. ಇವಾಗ ಅರ್ಧ ಅರ್ಧ ಗಂಟೆಗೆ ಎರಡೆರಡು ಬಸ್ ಇದ್ದಿದ್ದನ್ನ ಒಂದು ಗಂಟೆಗೆ ಒಂದು ಬಸ್ಸು, ಇಲ್ಲಾಂದರೆ ಅರ್ಧ ಗಂಟೆಗೆ ಒಂದೇ ಬಸ್ಸು, ಆ ರೀತಿ ಮಾಡ್ತಾರೆ. ಅದರಿಂದ ಏನಾಗುತ್ತೆ ಅಂದರೆ ಇವಾಗ ಇನ್ ಟೈಮು ನಮ್ಗೆ ಯಾರಿಗೂ ಬಸ್ ಸಿಗಲ್ಲ, ಆಯಿತಾ? ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಒಂದು ಬಸ್ ಬರುತ್ತೆ. ಒಂದು ಬಸ್ ಬಂದಿದ್ರಲ್ಲಿ ಎರಡು ಬಸ್ ಜನ ತುಂಬ್ಕೊಳ್ಳೋದು, ಕೂರಕ್ಕೆ ನಿಲ್ಲಕ್ಕೆ ಯಾವುದಕ್ಕೂ ಜಾಗ ಇರಲ್ಲ, ಆ ರೀತಿ ಆಯ್ತಿದೆ. ಇವಾಗ ನಾನು ಬಂದು ರಾಜಹಂಸ ಬಸ್ ಬಗ್ಗೆ ಎಲ್ಲ ಮಾತಾಡ್ತಾ ಇಲ್ಲ, ನಾನು ಮಾತಾಡ್ತಾ ಇರೋದು ಬಂದು KSRTC ಕೆಂಪು ಬಸ್ಸಿನ ಬಗ್ಗೆ ಮಾತಾಡ್ತಾ ಇದ್ದೇನೆ, ಆಯಿತಾ? ಆವಾಗ ಎರಡೆರಡು ಬಸ್ ಇತ್ತು, ಅರ್ಧ ಅರ್ಧ ಗಂಟೆಗೆ ಜನ ಈಕ್ವಲ್ ಆಗಿ ಡಿವೈಡ್ ಆಗೋರು. ಇವಾಗ ಫ್ರೀ ಅದು ಇದೆಲ್ಲ ಬಿಟ್ಬಿಟ್ಟು ಒಂದು ಗಂಟೆಗೆ ಒಂದು ಬಸ್ಸು ಇಲ್ಲ ಅರ್ಧ ಗಂಟೆಗೆ ಒಂದೇ ಬಸ್ಸು ಆ ರೀತಿ ಬಿಟ್ಟರೆ ನಾವೆಲ್ಲ ಏನೋ ಅವ್ರ ತಲೆ ಮೇಲೆ ಕೂತ್ಕೊಂಡು ಹೋಗ್ಬೇಕಾ? ಹಾಂ, ಕೊಡ್ತೀವಿ ಬಸ್ ಫೇರ್ ಏನಿದೆ ಕೊಡ್ತೀವಿ, ಅದರಲ್ಲೂ 15% ನೀವೆಲ್ಲ ಜಾಸ್ತಿ ಮಾಡಿ ಇಟ್ಟಿದ್ದೀರಾ, ಓಕೆ, ಅದನ್ನೂ ಸಮೇತ ಕೊಟ್ಟು ಟ್ರಾವೆಲ್ ಮಾಡಬೇಕಾದ್ರೆ ನೀವು ಆ ರೀತಿ ಮಾಡೋದು ಸರಿನಾ? ಬಸ್ಸಸ್ ಕಮ್ಮಿ ಮಾಡ್ತೀರಲ್ಲ. ಬರೀ ನಾನು ಒಂದು ಎಕ್ಸಾಂಪಲ್ ಅಷ್ಟೇ ಹೇಳಿದ್ದು, ಕುಶಾಲನಗರ ಅಂತ ಸುಮ್ಮನೆ ಎಕ್ಸಾಂಪಲ್ ಹೇಳಿದಷ್ಟೇ ನಿಮಗೆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಸೋಕ್ಕೆ. ಬಟ್ ಇದು ಸುಮಾರು ಕಡೆ ನಡೀತಿದೆ. ಸಿಟಿಗಳಲ್ಲಿ ಒಂದು 2-3 ಜನ ಧ್ವನಿ ಎತ್ತಾರೆ, ಬಟ್ ಹಳ್ಳಿ ಸೈಡು ಯಾರೂ ಮಾತಾಡಲ್ಲ. ಈ ಕುಶಾಲನಗರ ಮಡಿಕೇರಿ ನಾನು ಸುಮ್ಮನೆ ಒಂದು ಎಕ್ಸಾಂಪಲ್ ಆಗಿ ಹೇಳಿದ್ದು, ಬಟ್ ಎಲ್ಲ ಊರಲ್ಲೂ ಇದು ನಡೀತಾ ಇದೆ. ಬಸ್ಸಸ್ ಹೆವಿ ಕಮ್ಮಿ ಮಾಡಿ ಎಲ್ಲರಿಗೂ ಒಂದು ಕಷ್ಟ ಆಯ್ತಿದೆ, ಆಯಿತಾ? ಇವಾಗ ಒಂದು ಗಂಟೆಗೆ 3-4 ಬಸ್ ಇದ್ದಿದ್ದನ್ನ ಎಲ್ಲ ಕ್ಯಾನ್ಸಲ್ ಮಾಡಿ ಒಂದು ಗಂಟೆಗೆ ಒಂದೇ ಬಸ್ಸು ಅಂತ ಹೇಳಿದ್ರೆ 3 ಬಸ್ ಜನ ಒಂದು ಬಸ್ಸಿಗೆ ತುಂಬಿಕೊಂಡ್ರೆ ಎಲ್ಲಿ ಜಾಗ ಇರ್ತದೆ, ಏನು ಕತೆ? ಅದರಲ್ಲೂ ಬಸ್ ಫೇರ್ ಜಾಸ್ತಿ ಮಾಡಿದ್ದೀರಾ, ಅದೆಲ್ಲ ಕೊಟ್ಕೊಂಡು ಹೋಗ್ತೀವಿ. ಬಟ್ ಯಾಕೆ ಈ ರೀತಿ ಅನ್ಯಾಯ ಮಾಡ್ತೀರಾ ಅಂತ ನನಗಂತೂ ಅರ್ಥ ಆಯ್ತೇ ಇಲ್ಲ. ಇದೆಲ್ಲ ಒಂದು ಕಡೆ ಇಟ್ಬಿಡೋಣ. ಇನ್ನು ಬಸ್ ಪಾಸ್ ವಿಷಯಕ್ಕೆ ಬರೋಣ. ಬಸ್ ಪಾಸ್ ಅಂದಿದ ತಕ್ಷಣ ಒಂದು ಸರ್ಟನ್ ಅಮೌಂಟ್ನ ಕೊಡ್ತೀವಿ, ಒಂದು ವರ್ಷ ಗಂಟ ಓಡಾಡ್ಬೋದು college students and high school students, especially for students ಅಂತ ಹೇಳ್ಬೋದು ಅಲ್ವಾ? Bus pass okay, bus pass ಕೊಡ್ತೀರಾ, ಅದು ಏನು ಫ್ರೀಯಾಗಿ ಕೊಡಲ್ಲ, ಅದಕ್ಕೂ ಸಮೇತ ಸರ್ಟನ್ ಅಮೌಂಟ್ ಕಟ್ತೀವಿ, ಅದಕ್ಕೆ ಬಸ್ ಪಾಸ್ ಕೊಡ್ತೀರಾ. ಪ್ರೊಸೀಜರ್ಗಳೆಲ್ಲ ಇರ್ತದೆ, ಅದೆಲ್ಲ ಕಂಪ್ಲೀಟ್ ಮಾಡಿ ಅಮೌಂಟ್ ಕಟ್ಟಿದ ಮೇಲೆ ತಾನೇ ಬಸ್ ಪಾಸ್ ಕೊಡೋದು. ನಿಮ್ಮ ರೂಲ್ಸ್ ಏನಿದೆ, ಎಕ್ಸ್ಪ್ರೆಸ್ ಬಸ್ಗಳಲ್ಲಿ ಬಸ್ ಪಾಸ್ ಅಲೋ ಇಲ್ಲ ಅಂತ. ಇನ್ನೂ ಒಂದು ಸ್ವಲ್ಪ ಜನ ಕಂಡಕ್ಟ್ರುಗಳು ಬಸ್ ಪಾಸ್ ಅಂದಿದ ತಕ್ಷಣ ಮುಖ ಊದಿಸ್ಕೊಳ್ತಾರೆ. ಬಿಡಿ, ಮುಖನಾದರೂ ಊದಿಸ್ಕೊಳ್ಳಿ, ಇನ್ನೊಂದಾದರೂ ಊದಿಸ್ಕೊಳ್ಳಿ, ಅದು ನಮಗೆ ಬೇಡ. ಯಾಕೆ ಯಾಕೆ ಏನು ಬಿಟ್ಟು ಹತ್ತಿದೀವ? ಬಸ್ ಪಾಸಿಗೂ ಸಮೇತ ಅಮೌಂಟ್ ಕಟ್ಟಿರ್ತೀವಲ್ವ, ಗೌರ್ಮೆಂಟ್ ಹೇಳಿರೋಷ್ಟೇ ತಾನೇ ಬಸ್ ಪಾಸ್ ತೊಗೊಂಡಿರೋದು ನಾವು. ಅದನ್ನೆಲ್ಲ ಹೇಳ್ತಾ ಬಂದರೆ ಒಂದಲ್ಲ ಎರಡಲ್ಲ ಸುಮಾರು ಥರ ಪ್ರಾಬ್ಲಮ್ ಇದೆ. ನಿಜ ಹೇಳ್ಬೇಕಾದ್ರೆ ಇವಾಗ ಬಸ್ ಹತ್ತಿ ನೀವು ಸೀಟ್ ಸಿಗಲ್ಲ, ಯಾಕಂದರೆ ಬಸ್ಸಸ್ ಕಮ್ಮಿ ಮಾಡಿದ್ದಾರೆ. ಬಸ್ಸಸ್ ಕಮ್ಮಿ ಮಾಡಿದ್ದಾರೆ ಅಂತ ನಾವೇನು ಟಿಕೆಟ್ ಏನು ಕಮ್ಮಿ ಕೊಡ್ತಿದ್ದೀವ? 1 to double ಕೊಟ್ಬಿಟ್ಟು ಹತ್ತೀವಿ. 15% ಏನೋ ಎಕ್ಸ್ಟ್ರಾ ಮಾಡಿ ಇಟ್ಟಿದ್ದಾರಲ್ಲ ಮೊನ್ನೆಯಿಂದ ಏನೋ.
ಏನು ಅಂತ ಒಂದು ಚೂರು ಅರ್ಥ ಆಗಲ್ಲ ಗುರು. ಮತ್ತೆ ಯಾಕೆ ಬಸ್ ಪಾಸ್ ಕೊಡ್ತೀರಾ? ಇನ್ನೊಂದು ಸ್ವಲ್ಪ ಜನ ಹೆಂಗೆ ಅಂದರೆ, ಬಸ್ ಹತ್ಬೇಡಿ, ಬಸ್ ಪಾಸ್ ನಮ್ಮ ಬಸ್ಸಲ್ಲಿ ಅಲೋಡ್ ಇಲ್ಲ, ಹಾಗೆ ಹಿಂಗೆ, ಟಿಕೆಟ್ ತೊಗೊಳೋದಾದ್ರೆ ಹತ್ತಿ, ಹಾಗೆ ಹಿಂಗೆ ಎಲ್ಲ ಹೇಳ್ತಾರೆ. ಬಸ್ ಪಾಸ್ ಅಂದಿದ ತಕ್ಷಣ ಏ ಅಲ್ಲಿ ಟಿಕೆಟ್ ತೊಗೊಂಡಿರೋರಿಗೆ ಸೀಟ್ ಬಿಟ್ಕೊಡಿ, ಬಸ್ ಪಾಸ್ ಅವರೆಲ್ಲ ನಿಂತ್ಕೊಳ್ಳಿ, ಹಂಗೆ ಹಿಂಗೆ ಎಲ್ಲ ದೌಲತ್ ಮಾತು. ಏನು ಅಷ್ಟು ಕೇವಲ ಆಗ್ಬಿಟ್ವಾ? ಏನು ಬಿಟ್ಟು ಬರ್ತಾಯಿದ್ದೀವಾ? ಎಲ್ಲದಕ್ಕೂ ದುಡ್ಡು ಕೊಡ್ತೀವಲ್ವ, ಏನು ಫ್ರೀಯಾಗಿ ಏನು ಇವ್ರು ಮಾಡಿಕೊಡ್ತಾರಾ? ಬಸ್ ಪಾಸಿಗೂ ಸಮೇತ ಸ್ಟಾರ್ಟಿಂಗ್ ಪೇ ಮಾಡಿರ್ತೀವಿ ಇಷ್ಟು ಅಮೌಂಟ್ ಅಂತ, ಆಯಿತಾ? ಏನು ಫ್ರೀಯಾಗಿ ಕಂಡಕ್ಟ್ರು ಅವ್ರ ಅಪ್ಪನ ದುಡ್ಡಲ್ಲ ಹೋಗೋದು ನಾವು. ಕೆಲವೊಂದು ಸತಿ ಇದನ್ನೆಲ್ಲ ನೋಡ್ತಿದ್ರೆ ಯಾಕೋ ತುಂಬ ಬೇಜಾರಾಗುತ್ತೆ, ನಮ್ಮ ಸಿಸ್ಟಮೇ ಸರಿ ಇಲ್ವಾ, ಇಲ್ಲ ನಾವೇ ಸರಿ ಇಲ್ವಾ ಅಂತ. ನನ್ನ ಕೇಳೋದಾದ್ರೆ ನಾವೇ ಸರಿ ಇಲ್ಲ. ಯಾಕಂದರೆ ಎಲೆಕ್ಷನ್ ಅಂತ ಒಂದು ಬರುತ್ತೆ ಅಲ್ಲ, ಅದರಲ್ಲಿ ಯಾರು ಯೋಗ್ಯತೆ ಇರುತ್ತೋ ಅಂಥವ್ರನ್ನ ವೋಟ್ ಮಾಡಿ ಗೆಲ್ಲಿಸ್ಬೇಕು. ನಾವೇನು ಮಾಡ್ತೀವಿ ಅಂದರೆ ಒಂದು 2000 ರೂಪಾಯಿ ಆಸೆಗೋ ಇಲ್ಲ 1000 ರೂಪಾಯಿ ಆಸೆಗೋ ಆ ನಿಯತ್ತಾಗಿ ನಿಂತಿರ್ತಾನೆ ನೋಡಿ, ಅವನ್ನ ಗೆಲ್ಸಲ್ಲ. ಈ 1000 ರೂಪಾಯಿ ಇಸ್ಕೊಂಡಿರ್ತೀವಿ ನೋಡಿ ಯಾವನೋ ಒಬ್ಬ ಮನೆ ಹಳನ ಹತ್ರ, ಅವನ್ನ ಗೆಲ್ಲಿಸ್ತೀವಿ. ಗೆದ್ದ ಮೇಲೆ ಅವ್ನು ಬಿಡ್ತಾನ, ಇದನ್ನೆಲ್ಲ ವಸೂಲಿ ಮಾಡೋಕ್ಕೆ ಹಿಡಿತಾನೆ, ನಮ್ಗೆ ಕೊಟ್ಟಿರ್ತಾನಲ್ಲ ದುಡ್ಡು ಅದನ್ನೆಲ್ಲ. ರೋಡ್ ಟ್ಯಾಕ್ಸ್ ಅಂತ ಕಟ್ಟಿಸ್ಕೊಳ್ತಾರೆ. ಏನು ರೋಡೇನು ಚೆನ್ನಾಗಿದೆಯಾ? ಕಿತ್ತೋಗಿದ್ದು ರೋಡು. ಈ ರೋಡಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಹೋಗ್ತಾ ಇದ್ದರೆ ಇಲ್ಲೇ ಡೆಲಿವರಿ ಆಗ್ಬಿಡ್ತದೆ ಕಾರಲ್ಲಿ, ಆ ರೀತಿ ಇದೆ ರೋಡ್ಗಳಿದು. ಥೂ, ಇವ್ರ ಜನ್ಮಕ್ಕೆ ಬೆಂಕಿ ಹಾಕ. ಇನ್ನು ಚಿಲ್ಲರೆ ಪಲ್ರೆ ಅಂತ ಇರ್ತದೆ ನೋಡಿ, ಇವಾಗ 34 ರೂಪಾಯಿ ಅಂದರೆ ಇನ್ನು 6 ರೂಪಾಯಿ ಗುಳುಮು. ಅದ್ರ ಬಗ್ಗೆ ಎಲ್ಲ ಯಾರೂ ಕೇಳಲ್ಲ, ಬಿಟ್ಟಾಕಿ, ಏನೋ ಹೋದರೆ ಓಡಲಿ ಅಂತ ಬಿಡೋಣ. ಬಟ್ ಇಂಥ ಫೆಸಿಲಿಟಿನ ಇವರು ಈ ರೀತಿ ಎಲ್ಲ ಕಂಡಮ್ ಮಾಡಿದ್ರೆ ಏನು ಮಾಡೋದು? ಬಸ್ ಪಾಸ್ ಅಂದರೆ ಆಗೋಳು. ಇನ್ನು ಟಿಕೆಟ್ ನೋಡಿದ್ರೆ 15% ಜಾಸ್ತಿ ಮಾಡಿಟ್ಟಿದ್ದಾರೆ. ಇದೆಲ್ಲ ಎಂತಕ್ಕೆ ಮಾಡಿಟ್ಟಿದ್ದಾರೆ ಅಂತ ನನಗೊಂದು ಅರ್ಥ ಆಗ್ತಾ ಇಲ್ಲ. ಓಕೆ, ನಿಮ್ಮ ರೂಟಲ್ಲೇ ಬರ್ತೀನಿ, ಟಿಕೆಟ್ ಗಿಕೆಟ್ ಎಲ್ಲ ಜಾಸ್ತಿ ಮಾಡಿದ್ದೀರಾ, ಯಾಕಂದರೆ ಇಲ್ಲಿ ಲೇಡೀಸಿಗೆ ಫ್ರೀ ಕೊಡ್ತಾಯಿದ್ದೀರಾ, ಅದಕ್ಕೆ ನಮ್ಮ ಕಡೆಯಿಂದ ಕಿತ್ಕೊಂಡೇ ಅವ್ರಿಗೆ ಕೊಡ್ತಾಯಿದ್ದೀರಾ. ಓಕೆ, ಅದು ಬಿಟ್ಟಾಕೋಣ. ಬಸ್ಸಸ್ ಯಾಕೆ ಕಮ್ಮಿ ಮಾಡಿದ್ರಿ? ಹಾಂ, ಬಸ್ಸಸ್ ಯಾಕೆ ಕಮ್ಮಿ ಮಾಡಿದ್ರಿ? ಒಂದಾರಿಗೆ 4-5 ಬಸ್ಸುಗಳು ಇರ್ತಿದ್ದಿದ್ದನ್ನ ಒಂದಾರಿಗೆ ಒಂದೇ ಬಸ್ಸು ಆ ರೀತಿ ಮಾಡ್ತಾಯಿದ್ದೀರಾ. ಇದು ಬರೀ ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ, ಊರು ಗೀರೆಲ್ಲ ನಾನು ಮೆನ್ಷನ್ ಮಾಡ್ತಾಯಿಲ್ಲ, ಆಯಿತಾ? ನಮ್ಮ ಊರನ್ನ ನಾನು ಸುಮ್ಮನೆ ಎಕ್ಸಾಂಪಲ್ ಆಗಿ ಹೇಳಿದ್ದು. ಈ ರೀತಿ ಎಲ್ಲ ಕಡೆ ನಡೀತಾ ಇದೆ, ಆಯಿತಾ? ನೀವು ಬಸ್ಸಸ್ ಕಮ್ಮಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈ ಬಡಪಾಯಿಗಳು ಇರ್ತಾರೆ ನೋಡಿ, ಮಿಡಿಲ್ ಕ್ಲಾಸ್ ಮತ್ತು ಅತ್ಯಂತ ಕೆಳಗಡೆ ಇರೋರು, ಅವರಿಗೆ ಏಟು. ಶ್ರೀಮಂತರಿಗೆ ಏನೂ ಏಟಾಗಲ್ಲ, ಅವ್ರು ಆರಾಮ್ಸೆ ಐಷಾರಾಮಿ ಕಾರ್ಗಳಲ್ಲೇ ಓಡಾಡ್ಕೊಂಡು ಜಾಲಿಯಾಗಿರ್ತಾರೆ, ಆಯಿತಾ? ಈ ನಮ್ಮಂಥವ್ರು ನಿಮ್ಮಂಥವ್ರಿಗೆ ಏಟು ಬೀಳೋದು. ನಾವೇನು ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಯಾಕಂದರೆ ಹೊಟ್ಟೆಪಾಡು. ಆ ಊರಲ್ಲಿ ಕೆಲಸ ಇದ್ದರೆ ಆ ಊರಿಗೆ ಹೋಗ್ತೀವಿ. ಯಾಕಂದರೆ ಡೈಲಿ ಬೈಕು ಕಾರ್ಗಳಲ್ಲಿ ಹೋದರೆ ಪೆಟ್ರೋಲ್ ರೇಟ್ ನಿಮಗೆ ಗೊತ್ತು, ಅಟ್ಲೀಸ್ಟ್ ಒಂದು 4 ಕಾಸು ಉಳಿದ್ರೆ ನಾಳೆ ಮನೆಗೆ ಆಯ್ತದೆ ಅನ್ನೋ ಒಂದು ಇಂಟೆನ್ಷನ್ ನಮ್ಮದು. ಆ ರೀತಿ ಒಂದು ಮೈಂಡ್ಸೆಟ್ಟಲ್ಲಿ ಇರ್ತೀವಿ. ಅಂಥದ್ರಲ್ಲಿ ಈ ರೀತಿ ಬಸ್ಗಳೆಲ್ಲ ಹೆವಿ ಕಮ್ಮಿ ಮಾಡಿ ಈ ರೀತಿ ಬಡವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ಏನು ಸಿಗುತ್ತೆ ಅಂತ ಗೊತ್ತಿಲ್ಲ.
ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ. ಇವಾಗ ನಿಮಗೆ ನನ್ನ ಮಾತೆಲ್ಲ ಕೇಳಿ ಇವನು ಯಾರಿಗೂ ಏನೋ ಪುಂಗ್ತಾ ಇದ್ದಾನೆ, ಇಲ್ಲಾಂದರೆ ಏನೋ ಕೆಲಸ ಇಲ್ಲ, ಇಲ್ಲ ಕಂಟೆಂಟ್ ಇಲ್ಲ ಅನಿಸುತ್ತೆ, ಅದಕ್ಕೆ ಇಂಥದ್ದೆಲ್ಲ ಮಾತಾಡ್ತಾ ಇದ್ದಾನೆ ಅಂತ. ಬಟ್ ನನಗೇನು ತೊಂದರೆ ಇಲ್ಲ, ನೀವು ಏನೇ ಹೇಳಿದ್ರು. ಈ ರೀತಿ ಪ್ರಶ್ನೆ ನಿಮಗೆ ನಾವು ಉಂಟಾಯಿತು ಅಂದರೆ ದಯವಿಟ್ಟು ನೀವೇನು ಮಾಡಿ ಅಂದರೆ, ನಿಮ್ಮ ಊರಿನ ಬಸ್ ಸ್ಟ್ಯಾಂಡಲ್ಲಿ 1 ಗಂಟೆ ತಪ್ಪಿದ್ರೆ ಒಂದು ಮುಕ್ಕಾಲು ಗಂಟೆ ಟೈಮ್ ಸ್ಪೆಂಡ್ ಮಾಡಿ. ಆವಾಗ ನಿಮಗೆ ಗೊತ್ತಾಗುತ್ತೆ ಏನು ನಿಜವಾದ ಫ್ಯಾಕ್ಟ್ ಇರೋದು ಅಂತ. ಸ್ವಲ್ಪ ಅಬ್ಸರ್ವ್ ಮಾಡಿ, ಅಲ್ಲೇ ಕೂತ್ಕೊಂಡು, ಇಲ್ಲಾಂದರೆ ಏನಾದರೂ ಒಂದು ಕೆಲಸ ಮಾಡ್ತಾ ಅಲ್ಲಿ ಅಬ್ಸರ್ವ್ ಮಾಡಿ ಏನೇನು ಆಯ್ತಾ ಇರ್ತದೆ ಅಂತ. ಆವಾಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ, ಆಯಿತಾ. ಮತ್ತು ನನ್ನ ಸ್ನೇಹಿತರಾದ ಮಿತ್ತಲ್ ಅಂತ ಒಬ್ಬರು ಇದ್ದಾರೆ, ಅವರು ಸಮೇತ ಈ ಒಂದು ವಿಷಯದ ಬಗ್ಗೆ ಮಾತಾಡ್ತಾಯಿದ್ರು. ಅಂದರೆ ಈ ರೀತಿ ಎಲ್ಲ ಆಯ್ತಿದೆ ಏನು ಹಾಗೆ ಹಿಂಗೆ ಎಲ್ಲ ಮಾತಾಡ್ತಿದ್ರು ಅವರೂ. ಹಾಗೆ ಯಾಕೋ ನಿಮ್ಮ ಹತ್ರ ಶೇರ್ ಮಾಡ್ಕೊಂಬಿಡೋಣ, ಶೇರ್ ಮಾಡಿಕೊಂಡ್ರೆ ನಿಮ್ಮ ಒಂದು ಐಡಿಯಾಸು ಗೊತ್ತಾಗುತ್ತೆ ಅಲ್ಲ ಅಂತ ಶೇರ್ ಮಾಡಿಕೊಂಡೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಮುಂದಿನ ವಿಡಿಯೋ ಜೊತೆ ನಾನು ಸಿಗ್ತೀನಿ.